Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ತೊಗರಿಕಾಯಿಲಿ ಹುಳಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದೇ ಬೇರೆ ಥರ ಅವ್ರು ಮಾಡ್ತಾ ಮಾಡಿಸ್ತಾ ಇರೋದು ನಾನು ಕೆಲಸ ಮಾಡೋ ಮನೇಲಿ. ಮೊದಲಿಗೆ ಅವರು ತೊಗರಿ ಕಾಳನ್ನ ಬೇಯಿಸಿ ಇಟ್ಬಿಟ್ಟಿದ್ರು. ನಾನು ಬರೋ ಹೊತ್ತಿಗೆ ಎರಡು ವಿಸಲ್ ಹಾಕಿ ಹಾಕಿದ್ರು. ಇವಾಗ ತೊಗರಿಕಾಯಿ ಸೀಸನಲ್ಲ, ಅದಕ್ಕೆ ತೊಗರಿಕಾಯಿ ಅಂದರೆ ತುಂಬ ಇಷ್ಟ ಅವ್ರಿಗೆ. ಅದಕ್ಕೆ ಬೇಯಿಸಿ ಇಟ್ಟಿದ್ರು. ಅದಕ್ಕೆ ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮೂರು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಇದು ಹುಳಿ ಹಾಕಿ ಮಾಡ್ತಾಯಿರೋದು, ಮಸಾಲೆ ಹಾಕಿ ಮಾಡ್ತಾಯಿಲ್ಲ ನಾವು. ಮಸಾಲೆ ಸಾಂಬಾರು ಇನ್ನೂ ಚೆನ್ನಾಗಿರ್ತದೆ, ಆದರೆ ಇವ್ರಿಗೆ ಮಸಾಲೆ ಸಾಂಬಾರೆಲ್ಲ ಇವ್ರಿಗೆ ಇಷ್ಟ ಆಗೋದಿಲ್ಲ. ಇದನ್ನು ಹುಳಿ ಸಾ ಹುಳಿ ಹಾಕಿ ಮಾಡಿದ್ರೇ ಇವ್ರಿಗೆ ಇಷ್ಟ ಆಗೋದು. ನೋಡಿ, ಒಂದು ಒಂದು ಸೌಟಷ್ಟು ಕಾಳು ಹಾಕ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಒಂದು ಅರ್ಧ ಅರ್ಧ ಇದು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನಕಾಯಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೊಮೊಟೊ ಕಟ್ ಮಾಡಿ ಹಾಕಿದ್ದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿತ್ತು ಮುದ್ದೆಗೆ ಅಂತೂ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದು ಬಂದ್ಬಿಟ್ಟು ಬೇಳೆ ಸಾಂಬಾರು ಪೌಡ್ರು ಎರಡೂವರೆ ಸ್ಪೂನ್ ಹಾಕೋತಾ ಇದ್ದೀನಿ. ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ನಾನು ಮಾಡ್ತಾಯಿರೋದು. ಕರೆಕ್ಟಾಗಿರುತ್ತೆ ಖಾರ, ಜಾಸ್ತಿ ಏನು ಖಾರ ಏನು ಬರೋದಿಲ್ಲ. ಎರಡೂವರೆ ಸ್ಪೂನ್ ಕರೆಕ್ಟಾಗಿತ್ತು. ಅದಕ್ಕೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಗ್ರೈಂಡ್ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಆನ್ ಮಾಡಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು ಅದನ್ನು. ಇವಾಗ ತರಕಾರಿ ಕಟ್ ಮಾಡಿ ಅದನ್ನು ಒಂದು ವಿಸಲ್ ಕೂಗಿಸ್ತೀವಿ. ಆದರೆ ನಮ್ಮನೇಲಿ ಮಾಡೋದೇ ಬೇರೆ ಥರ, ಆದರೆ ಇವ್ರು ಮಾಡಿಸೋದೇ ಬೇರೆ ಥರ. ಇವ್ರಿಗೆ ಈ ಥರ ಮಾಡಿದ್ರೇ ಟೇಸ್ಟ್ ಅವ್ರಿಗೆ. ನಾವು ಮಸಾಲೆ ಹಾಕಿ ಮಾಡ್ತೀವಿ, ಚಕ್ಕೆ ಲವಂಗ ಅದನ್ನೆಲ್ಲ ಹಾಕಿ ಮಾಡ್ತೀವಿ, ಆದರೆ ಅದು ಇವ್ರಿಗೆ ಇಷ್ಟ ಆಗೋದಿಲ್ಲ ಆ ಥರ ಮಾಡಿದ್ರೆ. ಇವ್ರ ಮನೆ ಇವ್ರ ಮನೆ ರೆಸಿಪಿನೇ ಬೇರೆ ಥರ. ಒಂದೊಂದು ಮನೇಲಿ ಒಂದೊಂದು ಥರ ಮಾಡಿಸ್ತಾರೆ. ಅದಕ್ಕೆ ಅವ್ರು ಯಾವ ಥರ ಹೇಳ್ತಾರೆ ಅದೇ ಥರ ಮಾಡೋದು. ಅದ್ರ ತುಂಬ ಟೇಸ್ಟ್ ಇರ್ತದೆ. ಆಲೂಗೆಡ್ಡೆನ ಅದ್ರೊಳಗಡೆ ಹಾಕಿ, ಬದನೆಕಾಯಿನೂ ಅದೇ ಅದ್ರೊಳಗಡೆನೆ ಹಾಕಿ ಒಂದು ವಿಸಲ್ ಕೂಗಿಸ್ತೀನಿ. ಮತ್ತು ಉಪ್ಪು ಹಾಕ್ಬಿಟ್ಟು, ಅವ್ರು ಫಸ್ಟು ಉಪ್ಪು ಹಾಕಿರಲಿಲ್ಲ. ಇದನ್ನು ಒಂದು ವಿಸಲ್ ಕೂಗಿಸಿದ್ರೆ ಕರೆಕ್ಟಾಗಿ ಬೆಂದೋಗಿರ್ತದೆ ಆಲೂಗೆಡ್ಡೆ ಬದನೆಕಾಯಿ. ಒಂದೊಂದು ಮನೇಲಿ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಿಸ್ತಾರೆ ನೋಡಿ. ಅದು ರುಬ್ ರುಬ್ಕೊಳ್ಳೋದಕ್ಕೆ ಒಂದು ನಿಂಬೆಹಣ್ಣು ಗಾತ್ರ ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ಅವರು ನಾವು ಹುಳಿ ಹಾಕ್ತೀವಿ ಲಾಸ್ಟಲ್ಲಿ, ಆದರೆ ಅವರು ಮಿಕ್ಸಿಗೆ ಗ್ರೈಂಡ್ ಮಾಡೋದಕ್ಕೆ ಹಾಕ್ಸಿದ್ರು. ಜಾಸ್ತಿ ಹಾಕೋಬಾರ್ದು, ಯಾಕೆ ಟೊಮೊಟೊನೂ ಹಾಕ್ಕೊಂಡಿರ್ತೀನಲ್ಲ, ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ರೆ ಕರೆಕ್ಟಾಗಿರ್ತದೆ ನೋಡಿ. ಈ ಈ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಮನೇಲಿ ಯಾವ್ಯಾವ ಥರ ಮಾಡಿಸ್ತಾರೆ ಅದನ್ನೆಲ್ಲ ನಾನು ಶೇರ್ ಮಾಡ್ತೀನಿ ನಿಮ್ಮ ನಿಮ್ಮ ಹತ್ರ. ಸಾಂಬಾರು ಬೇರೆ ಬೇರೆ ಥರ ಮಾಡಿಸ್ತಾರೆ ನೋಡಿ. ಇವಾಗ ಒಂದು ಅದಕ್ಕೆ ಇವಾಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡಿ ಇದು ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಅವ್ರಿಗೆ ಸ್ವಲ್ಪ ಆಯಿಲ್ ಜಾಸ್ತಿ ಬೇಕು ಅವ್ರಿಗೆ, ಅದಕ್ಕೆ ಸ್ವಲ್ಪ ಎಣ್ಣೆ ಎಕ್ಸ್ಟ್ರಾ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿಬೇಕು.
ಅದಕ್ಕೆ ಒಗ್ಗರಣೆ ಚೆನ್ನಾಗಿ ಕೊಡಬೇಕು. ಇವಾಗ ಒಗ್ಗರಣೆ ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಚೆನ್ನಾಗಿ ಈರುಳ್ಳಿ, ಕರಿಬೇವು ಚೆನ್ನಾಗಿ ಫ್ರೈ ಆಗಿ ಜಾಸ್ತಿ ಹಾಕಬೇಕು. ಅರ್ಧ ಈರುಳ್ಳಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ಇಷ್ಟ ಆಗೋದಿಲ್ಲ ಅವ್ರಿಗೆ. ಸ್ವಲ್ಪ ಎಕ್ಸ್ಟ್ರಾ ಈರುಳ್ಳಿ ಎಲ್ಲ ಒಗ್ಗರಣೆ ಜಾಸ್ತಿ ಇರಬೇಕು ಅವ್ರಿಗೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಸಾಸಿವೆ, ಕರಿಬೇವು ಎಲ್ಲ ಚೆನ್ನಾಗಿ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ, ಒಂದು ಒಂದು ಅರ್ಧ ಸ್ಪೂನಷ್ಟು. ಇವಾಗ ಅದು ಚೆನ್ನಾಗಿ ಅದು ಫ್ರೈ ಆಗಬೇಕು. ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಷ್ಟು ಚೆನ್ನಾಗಾಗುತ್ತೆ. ಅದು ಮೆತ್ತಗಾಗೋ ತನಕ ಸ್ವಲ್ಪ ವೆಯ್ಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನಾವು ರುಬ್ಬಿ ಇಟ್ಕೊಂಡಿರೋ ಮಸಾಲೆನ ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಇವಾಗ ಎಣ್ಣೆ ಇತ್ತಲ್ಲ ಅದರೊಳಗಡೆ ಚೆನ್ನಾಗಿ ಫ್ರೈ ಮಾಡಬೇಕು ಇದು ಮಸಾಲೆನ. ಈ ಥರ ಚೆನ್ನಾಗಿ ಹುರಿದಷ್ಟು ಅದ್ರ ಹಸಿ ವಾಸನೆ ಎಲ್ಲ ಹೊರಟೋಗುತ್ತೆ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಪ್ಲೀಸ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫು ಪೂರ್ತಿ ವಿಡಿಯೋ ನೋಡಿ. ನೋಡಿ ಇವಾಗ ಅದು ಮಸಾಲೆ ಬೇಯ್ತಾ ಇದೆ, ಖಾರ ಆಡಿಸ್ಕೊಂಡಿದ್ವಲ್ಲ ಅದು ಬೇಯ್ತಾ ಇದೆ. ಇವಾಗ ಅದನ್ನು ಇದು ಬೇಯಿಸಿ ಇಟ್ಕೊಂಡಿದ್ವಲ್ಲ ಕಾಳು, ಬದನೆಕಾಯಿ, ಆಲೂಗೆಡ್ಡೆ, ಇವಾಗ ಅದು ಅದ್ರೊಳಗಡೆ ಹಾಕ್ಸಿದ್ರು. ಹಾಕ್ಸ್ಬಿಟ್ಟು ಇದು ಒಂದು ಕುದಿ ಕುದಿಬೇಕು. ಈಗ ಉಪ್ಪು ಖಾರ ಹಿಡಿಬೇಕಲ್ಲ ಕಾಳು ಬದನೆಕಾಯಿಗೆಲ್ಲ. ಈ ಟೈಮಲ್ಲಿ ಬದನೆಕಾಯಿ ಹಾಕಿದರೆ ಕರೆಕ್ಟಾಗಿರೋದು, ಆದರೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅದು. ಅದು ನಾನು ಹಾಕಿ ಮಾಡಿದೆ, ಅದು ಚೆನ್ನಾಗೇ ಇತ್ತು. ಲಾಸ್ಟಲ್ಲಿ ಬದನೆಕಾಯಿ ಹಾಕಿದ್ರೆ ಅದೇನೋ ಒಂದು ಐದು ನಿಮಿಷಕ್ಕೆ ಬೆಂದೋಗುತ್ತೆ. ಆದರೆ ಅವ್ರಿಗೆ ಕುಕ್ಕರಲ್ಲೇ ಬೇಯಿಸ್ಬೇಕು, ಅವ್ರಿಗೆ ಫುಲ್ ಸಾಫ್ಟ್ ಆಗಬೇಕು ಅವ್ರಿಗೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವ್ರಿಗೆ ಎಷ್ಟು ನೀ ಸಾಂಬಾರು ಬೇಕೋ ಅಷ್ಟಕ್ಕೆ ಇವಾಗ ಉಪ್ಪು ಖಾರ ಕರೆಕ್ಟಾಗೈತೆ ಅಂತ ನೋಡಿ ನೋಡ್ತಾಯಿದ್ದೀನಿ. ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಉಪ್ಪು ಬೇಕಾದರೂ ಈ ಟೈಮಲ್ಲಿ ಹಾಕೋಬೋದು, ಏನಾರು ಕಡಿಮೆ ಆಗಿದರೆ. ನೋಡಿ ಈ ಥರ ಚೆನ್ನಾಗಿ ಕುದಿಬೇಕು ಈ ಥರ ಸಾರು. ಕುದ್ದಷ್ಟು ಚೆನ್ನಾಗಿರ್ತದೆ ಸಾರು. ಹುಳಿ ಹಾಕಿ ಮಾಡೋದು ತೊಗರಿಕಾಯಿ ಹುಳಿ ಸಾಂಬಾರು. ಅವ್ರ ಮನೇಲೆಲ್ಲ ಇದೇ ಥರ ಅಂತೆ ಮಾಡೋದು, ಅದಕ್ಕೆ ನಮ್ಮ ನಮಗೂ ಇದೇ ಥರ ಮಾಡಿಸಿದ್ರು ನನ್ನ ಕೈಲುವೆ. ಮುದ್ದೆಗಂತೂ ತುಂಬ ಚೆನ್ನಾಗಿತ್ತು ನೋಡಿ, ರೆಡಿ ಆಯಿತು. ಮುದ್ದೆನೂ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರ್ತದೆ. ಅನ್ನಕ್ಕೂ ಚೆನ್ನಾಗಿರ್ತದೆ, ಚಪಾತಿಗಂತೂ ತುಂಬ ಚೆನ್ನಾಗಿರ್ತದೆ. ಚಪಾತಿ ರೋಟಿ ಚೆನ್ನಾಗಿರ್ತದೆ, ಇಡ್ಲಿಗೂ ಚೆನ್ನಾಗಿರ್ತದೆ ಈ ಸಾಂಬಾರು. ಅವ್ರು ಮಿಕ್ಕಿದ್ರೆ ಇದಕ್ಕೆ ದೋಸೆ ದೋಸೆ ಮಾಡ್ಕೋತಾರೆ ಲಾಸ್ಟಲ್ಲಿ, ಚೆನ್ನಾಗಿರ್ತದೆ ಅಂತ. ನೋಡಿ ಈ ಥರ ಬಂದಿದೆ, ಎಷ್ಟು ಗಟ್ಟಿಯಾಗಿ, ತುಂಬ ಟೇಸ್ಟಾಗಿತ್ತು ಸಾಂಬಾರು. ನಾನು ಟೇಸ್ಟ್ ಮಾಡಿದೆ ಸಾಂಬಾರ. ನೀವು ಒಂದು ಸಲ ಟೇ ಮನೇಲಿ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟು ದಿನ ಎಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಎಲ್ಲರಿಗೂ thank you, thank you so much. ಇದೇ ಥರ ಪ್ಲೀಸ್ ನಮ್ಮ ಇನ್ನೂ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋದಲ್ಲಿ ಯಾವ ಯಾರ ಮನೇಲಿ ಯಾವ್ಯಾವ ಥರ ಸಾಂಬಾರು ಮಾಡಿಸ್ತಾರೆ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.